ನಾ ಗಟ್ಟಿಗಿ ಹೋಗಿಲ್ಲ ಗೆಳತಿ ನಿನ್ನ ಬಟ್ಟಿಗಿ ಹಾಕಾನ, ನಿನ್ನ ಕಟ್ಟಿ ಬಡದರ ಗೆಳತಿ ನನ್ನ ಬೆಟ್ಟಿಗೆ ಬರಾನ. ನಾ ಕುಂತರ ನಿನ್ನ ಚಿಂತ್ಯಾಗ ಬೈತಾರ ನಮ್ಮ ಬಗೆದಾಗ, ನಾ ಕುಂತರ ನಿನ್ನ ಚಿಂತ್ಯಾಗ ಬೈತಾರ ನಮ್ಮ ಬಗೆದಾಗ, ನಿನ್ನ ನೆನಪಿನ ಕಣ್ಣೀರ ಸುರಿತಾವ ಹಕ್ಕೆದಾಗ. ನಾ ಗಟ್ಟಿಗಿ ಹೋಗಿಲ್ಲ ಗೆಳತಿ ನಿನ್ನ ಬಟ್ಟಿಗಿ ಹಾಕಾನ, ನಿನ್ನ ಕಟ್ಟಿ ಬಡದರ ಗೆಳತಿ ನನ್ನ ಬೆಟ್ಟಿಗೆ ಬರಾನ. ಹಾಯ್ ಗೆಳೆಯರೆ, ಈ ಸಾಂಗ ಈ ಸಾಹಿತ್ಯ ಬಿಳಿ Pira Bilikuri ಅಣ್ಣವರ ಯೂಟ್ಯೂಬ್ ಚಾನಲಲ್ಲಿ ಬರ್ತೈತ್ರಿ. ಅವ್ರ ಧ್ವನಿದಿಂದ ಮೂಡಿ ಬರ್ತೈತಿ. ಎಲ್ಲರೂ ನೋಡ್ರಿ. ಸದ್ಯದಲ್ಲೇ Pira Bilikuri ಅವರ ಚಾನಲಲ್ಲಿ ಬರ್ತೈತಿ, ಎಲ್ಲರೂ ನೋಡ್ರಿ. ನಮಸ್ಕಾರ.
ನಾ ಗಟ್ಟಿಗಿ ಹೋಗಿಲ್ಲ ಗೆಳತಿ ನಿನ್ನ ಬಟ್ಟಿಗೆ ಹಾಕಾನ, ನಿನ್ನ ಕಟ್ಟಿ ಬಡದಾರ ಗೆಳತಿ ನನ್ನ ಬೆಟ್ಟಿಗೆ ಬರಾನ. ನಾ ಕುಂತರ ನಿನ್ನ ಚಿಂತ್ಯಾಗ ಬೈತಾರ ನಮ್ಮ ಬಗೆದಾಗ, ನಾ ಕುಂತರ ನಿನ್ನ ಚಿಂತ್ಯಾಗ ಬೈತಾರ ನಮ್ಮ ಬಗೆದಾಗ, ನಿನ್ನ ನೆನಪಿನ ಕಣ್ಣೀರ ಸುರಿತಾವ ಹಕ್ಕೆದಾಗ. ನಾ ಗಟ್ಟಿಗಿ ಹೋಗಿಲ್ಲ ಗೆಳತಿ ನಿನ್ನ ಬಟ್ಟಿಗೆ ಹಾಕಾನ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾ ಗಟ್ಟಿಗೆ ಹೋಗಿಲ್ಲ ಗೆಳತಿ ನಿನ್ನ ಬಟ್ಟಿಗೆ ಹಾಕಾನ, ನಿನ್ನ ಕಟ್ಟಿ ಬಡದಾರ ಗೆಳತಿ ನನ್ನ ಬಟ್ಟಿಗೆ ಬರಾನ. ನಾ ಕುಂತರ ನಿನ್ನ ಚಿಂತ್ಯಾಗ ಬೇಯ್ತಾರ ನಮ್ಮ ಬಗೆಯದಾಗ, ನಿನ್ನ ನೆನಪಿನ ಕಣ್ಣೀರ ಸುರಿತಾವ ಹಕ್ಕ್ಯದಾಗ ಅಂಥೇಳಿ ಈಗ ಆಲ್ರೆಡಿ ಒಂದು ಸ್ವಲ್ಪ ಮುಂದೆ ಹಾಡಿ ತೋರಿಸಿದು. ನಾ ಆಗಲಿ, ನಮ್ಮ ಸಿಂಗರ ಬಾಳು ಗೆವಾರಿ ಆಗಲಿ ಹಾಡಿ ತೋರಿಸಿದು. ಈ ಹಾಡ ಆದಷ್ಟು ಬೇಗ Pira Bilikuri Official YouTube ಚಾನಲ್ನಾಗ ಬರ್ತೈತಿ, ಎಲ್ಲರೂ ನೋಡ್ರಿ. ಇದ್ರಾಗ ವಿಷಯ ಏನೈತಪ್ಪ ಅಂತಂದ್ರೆ, ಈಗ ಎಷ್ಟೋ ಕಲಾವಿದರದಾರ, ಎಲ್ಲರೂ ಎಂತೆಂತ್ರ ಬಗ್ಗೆ ಎಲ್ಲ ಬರ್ದಾರೋ, ಆದ್ರೆ ಕುರುಬರು ಹುಡುಗರ ಕಷ್ಟ ಹೆಂಗೈತಿ ಅಂತೇಳಿ ಇದು ಕುರಿಕಾಯಿ ಹುಡುಗರ ಸಲುವಾಗಿ ಈ ಸಾಂಗ್ ಮಾಡತ್ತಿದ್ದೀನಿ. ಲವ್ ಮಾಡಿದ ಹುಡುಗರ ಕುರಿ ಒಳಗಿದ್ದಾಗ ಅವರಿಗೆ ಏನು ನೋವು ಆಗ್ತೈತಿ, ಅವರು ತಪ್ಪಲಿಗೆ ಹೋದಾಗ ಯಾಕೆ ಕಷ್ಟ ಆಗ್ತೈತಿ, ಮರಿ ಕುಡ್ಸೋ ಮುಂದೆ ಯಾಕೆ ಕಷ್ಟ ಆಗ್ತೈತಿ, ಹಗಲೆಲ್ಲ ಕುರಿ ಕಾಯೋ ಮುಂದೆ ಏನು ಕಷ್ಟ ಆಗ್ತೈತಿ ಅನ್ನತಕ್ಕಂಥ ಸ್ಟೋರಿ ಇದ್ರೊಳಗೆ ಎಲ್ಲ ಡೇಟಲ್ ಹಾಕೋ ಪ್ರಯತ್ನ ಕೂಡ ಮಾಡತ್ತೀನಿ, ಇನ್ನೂ ಕೂಡ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ನಮ್ಮ ಸಂಚಾರಿ ಕುರುಬರೊಳಗೆ ಲವ್ ಮಾಡಿದ ಹುಡುಗರು ಲವ್ ಫೇಲ್ಯೂರ್ ಆದ್ರೆ ಯಾವ ರೀತಿ ಕಷ್ಟ ಆಗತೈತಿ ಅನ್ನತಕ್ಕಂಥದ್ದು ಈ ಸಾಂಗಿನಾಗ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮತ್ತೊಂದು ಹೇಳ್ಬೇಕಪ್ಪ ಅಂತಂದ್ರೆ, ಏನೋ ಪ್ರಯತ್ನ ಮಾಡಿ ಈ ಸಾಂಗ ನಾನು ಹಾಡಿ ನನ್ನ ಧ್ವನಿದಿಂದ ಹಾಕಬೇಕನ್ನೋ ಪ್ರಯತ್ನ ಕೂಡ ಭಾಳ ಐತಿ. ಆ ರೆಕಾರ್ಡಿಂಗ್ ಆದ್ರೂ ಕೂಡ ಆರ್ ಟಿ ಸ್ಟುಡಿಯೋದಲ್ಲಾಗ ಆಗ್ತೈತಿ. ಮತ್ತೊಮ್ಮೆ ಮಗದೊಮ್ಮೆ ಬಂದ ಮಾತಾಡೋಣ್ರಿ. ಎಲ್ಲರಿಗೆ ನಮಸ್ಕಾರ.